BPL ರೇಷನ್ ಕಾರ್ಡ್ ನಿಯಮ ಬದಲಿಸಿದ ಸರ್ಕಾರ, ಇಂತಹವರ BPL ರೇಷನ್ ಕಾರ್ಡ್ ರದ್ದಾಗಲ್ಲ. ರಾಜ್ಯದಲ್ಲಿ ಬಿಪಿಎಲ್ ರೇಷನ್ ಕಾರ್ಡನ್ನು ರದ್ದು ಮಾಡುವಂಥ ಪ್ರಕ್ರಿಯೆ ಹಾಗೂ ಹೊಸದಾಗಿ ಅರ್ಜಿ ಸಲ್ಲಿಸುವುದಕ್ಕಾಗಿ ಜನರಿಗೆ ಅವಕಾಶ ಪ್ರಕ್ರಿಯೆಯನ್ನು ಎರಡನ್ನೂ ಕೂಡ ಸಹ ಪ್ರಾರಂಭ ಮಾಡಲಾಗಿದೆ. ನಿಮಗೆಲ್ಲ ತಿಳಿದಿರುವ ಹಾಗೆ ಕಾಂಗ್ರೆಸ್ ಅಧಿಕಾರದಲ್ಲಿ ರಾಜ್ಯದಲ್ಲಿ ಸರ್ಕಾರ 5 ಪ್ರಮುಖ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿರೋದು. ಬಹುತೇಕವಾಗಿ ಎಲ್ಲ ಯೋಜನೆಗಳಲ್ಲಿ ಕೂಡ ರೇಷನ್ ಕಾರ್ಡ್ ಅತ್ಯಂತ ಪ್ರಮುಖವಾಗಿದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂತಹ ಒಟ್ಟಾರೆ ರೇಷನ್ ಕಾರ್ಡ್ಗಳಲ್ಲಿ BPL ರೇಷನ್ ಕಾರ್ಡ್ 80%ಕ್ಕೂ ಅಧಿಕವೂ ಇದೆ. BPL ರೇಷನ್ ಕಾರ್ಡ್ ಅಂದರೆ ಬಡತನ ರೇಖೆಗಿಂತ ಕೆಳಗಿರುವಂತಹ ಕುಟುಂಬಗಳಿಗೆ ಮಾತ್ರ ನೀಡಲಾಗುವ ರೇಷನ್ ಕಾರ್ಡ್ ಆಗಿದೆ. ಇನ್ನು 80% ರೇಷನ್ ಕಾರ್ಡ್ ಅಂದರೆ ಅಷ್ಟೊಂದು ಬಡತನ ಖಂಡಿತವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಇದರಿಂದ ತಿಳಿದು ಬರೋದೇನೆಂದರೆ, ನಕಲಿ ದಾಖಲೆ ಪತ್ರಗಳನ್ನ ನೀಡಿ ಕೂಡ ಬಡತನ ರೇಖೆಗಿಂತ ಕೆಳಗಿರುವ ಜನರಿಗೆ ಸಿಗುವಂಥ ಸೌಲಭ್ಯಗಳನ್ನು ಪಡೆದುಕೊಳ್ಳುವುದಕ್ಕಾಗಿ ಶ್ರೀಮಂತರು ಕೂಡ BPL ರೇಷನ್ ಕಾರ್ಡನ್ನು ಪಡೆದುಕೊಂಡಿದ್ದಾರೆ ಅಂತ ಕೂಡ ಎನ್ನುವುದು. ಹೀಗಾಗಿ ಬಡವರಿಗೆ ಮಾತ್ರವೇ ಖರ್ಚು ಮಾಡಬೇಕಾರಿಗೂ ಕೂಡ ಖರ್ಚು ಮಾಡಬೇಕಾ? ಇದರಿಂದ ಇದು ಸರ್ಕಾರದ ಮೇಲೆ ತುಂಬ ಹೆಚ್ಚಿನ ಹೊರೆ ಕೂಡ ಬರುತ್ತದೆ. ಇದೇ ಕಾರಣಕ್ಕಾಗಿ ಈಗ ಇಂತಹ ರೇಷನ್ ಕಾರ್ಡ್ಗಳನ್ನು ಹೊಂದಿರುವಂಥ ಕುಟುಂಬದವರ ರೇಷನ್ ಕಾರ್ಡನ್ನು ರದ್ದುಗೊಳಿಸುವುದಕ್ಕೆ ಆಹಾರ ಇಲಾಖೆಗೆ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರವು ಆದೇಶ ನೀಡಿದೆ. ಹೀಗಾಗಿ ಇನ್ಮುಂದೆ ಬಡತನದ ರೇಖೆಗಿಂತ ಮೇಲಿರುವಂಥ ಜನರ ಬಳಿ ಇರುವ ಕಾರು ಹಾಗೂ ಇನ್ನಿತರ ವಾಹನಗಳು ಹಾಗೂ ವಾರ್ಷಿಕ ಆದಾಯದಲ್ಲಿ ಹೆಚ್ಚಳ ಮತ್ತು ಉತ್ತಮ ಆದಾಯದಲ್ಲಿ ಇರುವಂತಹ ಕೆಲಸದಲ್ಲಿ ಇದ್ದರೆ, ಹೀಗೆ BPL ರೇಷನ್ ಕಾರ್ಡ್ ಅಲ್ಲದೆ ಇರುವಂತಹ ಜನರ ಬಳಿ ಇರುವಂತಹ ವಸ್ತುಗಳನ್ನು ಹೊಂದಿದ್ದರೆ ಅಂತಹವರ BPL ರೇಷನ್ ಕಾರ್ಡನ್ನು ರದ್ದುಗೊಳಿಸುವ ಕೆಲಸವನ್ನು ಮಾಡಲಾಗ್ತಿದೆ. ಹಳ್ಳಿಯಲ್ಲಿ ಬೈಕ್ ಅಥವಾ ಜೀವನೋಪಾಯಕ್ಕಾಗಿ ಇಟ್ಟುಕೊಂಡಿರುವಂತಹ ಕಾರನ್ನು ಹೊಂದಿರುವವರು, ಅಂದರೆ ಯೆಲ್ಲೋ ಬೋರ್ಡ್ ಕಾರನ್ನು ಹೊಂದಿರುವವರು ಯಾವುದೇ ರೀತಿ ತಲೆಕೆಡಿಸ್ಕೊಳ್ಳಬೇಕಾದ ಅಗತ್ಯ ಕೂಡ ಇಲ್ಲ. BPL ರೇಷನ್ ಕಾರ್ಡನ್ನು ಸರ್ಕಾರವು ಕ್ಯಾನ್ಸಲ್ ಮಾಡೋದಿಲ್ಲ ಅಂತ ಖಾತ್ರಿಪಡಿಸಿಕೊಂಡಿದೆ. ಹೀಗಾಗಿ ನೀವು ನಿಮ್ಮ BPL ration card cancel ಆಗುತ್ತೆ ಅನ್ನುವಂಥ ತಲೆಬಿಸಿ ಮಾಡಬೇಕಾದ ಯಾವುದೇ ಅಗತ್ಯ ಇಲ್ಲ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ.